Rahul Gandhi ಅವರ ಭಾರತ್ ಜೋಡೋ ನ್ಯಾಯಯಾತ್ರೆಯಲ್ಲಿ ಕಂಟೈನರ್ ಟ್ರಕ್ಗಳನ್ನು ಒದಗಿಸಿದಂತಹ ಟ್ರಕ್ ಮಾಲೀಕರು ಸಾರಿಗೆ ಕಂಪನಿಯು ಲಕ್ಷಾಂತರ ರೂಪಾಯಿಗಳ ಬಾಕಿಯನ್ನು ಪಾವತಿಸಿಲ್ಲ ಅಂತ ಆರೋಪಿಸಿದ್ದಾರೆ. ಬುಲಂದ್ ಶಹರ್ನಲ್ಲಿ Rahul Gandhi ಅವರ ಭಾರತ್ ಜೋಡೋ ನ್ಯಾಯಯಾತ್ರೆಯಲ್ಲಿ ಭಾಗವಹಿಸಿದ ಕಂಟೈನರ್ ಟ್ರಕ್ ವಾಹನ ನಿರ್ವಾಹಕರು ತಮಗೆ ಇದುವರೆಗೆ ಬಾಡಿಗೆಯನ್ನು ಪಾವತಿಸಿಲ್ಲ ಅಂತ ಆರೋಪಿಸಿದ್ದಾರೆ. ನೊಂದಂತಹ ಟ್ರಕ್ ಮಾಲೀಕರು ನ್ಯಾಯಕ್ಕಾಗಿ ಒತ್ತಾಯಿಸ್ತಾ ಇದ್ದಾರೆ. ಬಾಕಿ ಪಾವತಿಸದ ಕಾರಣ ಅವರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳೋದಾಗಿ ಎಚ್ಚರಿಸಿದ್ದಾರೆ. ಈ ವಿಷಯಕ್ಕೆ ಸಂಬಂಧಿಸಿದ ವಿಡಿಯೋ ಪ್ರಸ್ತುತ ಸಾಮಾಜಿಕ ಮಾಧ್ಯಮದಲ್ಲಿ ವೈರಲ್ ಆಗ್ತಾ ಇದೆ. ಯಾತ್ರೆಯ ಸಂಘಟಕರಿಗೆ ಪದೇ ಪದೇ ವಿನಂತಿಸಿದ್ರೂ ಟ್ರಕ್ ಮಾಲೀಕರು ತಮ್ಮ ಲಕ್ಷಾಂತರ ರೂಪಾಯಿಗಳ ಬಾಕಿ ಪಾವತಿಗಳನ್ನು ಇತ್ಯರ್ಥಪಡಿಸಲಾಗ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಇನ್ನು Congress ನಾಯಕ Rahul Gandhi ನೇತೃತ್ವದ ಭಾರತ್ ಜೋಡೋ ನ್ಯಾಯಯಾತ್ರೆಯಲ್ಲಿ ತಮ್ಮ ಕಂಟೈನರ್ ವಾಹನಗಳನ್ನು ಸೇರಿಸಲಾಗಿದೆ ಅಂತ ಬಹಿರಂಗಪಡಿಸಿದ್ರು. ಆದರೆ ಈ ವಾಹನಗಳಿಗೆ ಲಕ್ಷಾಂತರ ರೂಪಾಯಿಗಳ ಬಾಕಿಯನ್ನ ಇಲ್ಲಿಯವರೆಗೆ ಪಾವತಿಸಲಾಗಿಲ್ಲ. ಇದೀಗ ಕಂಟೈನರ್ ವಾಹನಗಳ ಮಾಲೀಕರಿಗೆ ಇದು ಆಕ್ರೋಶದ ಸಂಗತಿಯಾಗಿದೆ. ಇದೀಗ ಈ ವಿಡಿಯೋಗಳು ಸಾಮಾಜಿಕ ಮಾಧ್ಯಮದಲ್ಲಿ ಫುಲ್ ವೈರಲ್ ಆಗ್ತಾ ಇದೆ.